ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇದೇ ತಿಂಗಳ 29ರಂದು ಅಮಾವಾಸ್ಯೆಯ ಸಂದರ್ಭದಲ್ಲಿ ಸೂರ್ಯಗ್ರಹಣವು ಸಂಭವಿಸಲಿದ್ದು, ಇದು ಅಪರೂಪದ ಸಂಯೋಗವಾಗಿದೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಗ್ರಹಣ ಸಂಭವಿಸುವುದು ಸಾಮಾನ್ಯವಾಗಿದೆ. ಆದರೆ ಈ ಬಾರಿ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಒಟ್ಟಿಗೆ ಬರುವುದರಿಂದ ವಿಶೇಷ ಮಹತ್ವ ಹೊಂದಿದೆ. ಯಾರಿಗೆ ಪುತ್ರರು ಇದ್ದಾರೋ ಅವರು ಈ ಶುಭ ದಿನದಲ್ಲಿ ನಿರ್ದಿಷ್ಟ ಪರಿಹಾರಗಳನ್ನು ಪಾಲಿಸುವುದು ಅತ್ಯಂತ ಮುಕ್ತಾಯಕಾರಿ ಎಂದು ತಿಳಿದುಬಂದಿದೆ. ಇದನ್ನು ಅನುಸರಿಸುವ ಮೂಲಕ ದೋಷಗಳು ನಿವಾರಣೆಯಾಗುತ್ತವೆ, ದುರದೃಷ್ಟ ಮತ್ತು ದೃಷ್ಟಿ ದೋಷಗಳು ದೂರವಾಗುತ್ತವೆ, ಹಾಗೆಯೇ ಕುಟುಂಬದಲ್ಲಿ ಸುಖ ಶಾಂತಿಯೂ ನೆಲೆಸುತ್ತದೆ. ಅದಕ್ಕೂ ಮೊದಲು ಸೂರ್ಯದೇವರ ಆಶೀರ್ವಾದಕ್ಕಾಗಿ ಓಂ ಸೂರ್ಯದೇವಾಯ ನಮಃ ಎಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅಮಾವಾಸ್ಯೆ ಸೂರ್ಯಗ್ರಹಣದೊಂದಿಗೆ ಸಂಯೋಗಗೊಳ್ಳುವಾಗ ಅದು ವಿಶೇಷ ಶಕ್ತಿಯನ್ನು ಹೊಂದುತ್ತದೆ ಎಂದು ಶಾಸ್ತ್ರಗಳು ಸೂಚಿಸುತ್ತವೆ. ಈ ಕಾರಣದಿಂದಾಗಿ ಪುತ್ರರನ್ನು ಹೊಂದಿರುವವರು ಈ ದಿನ ನಿರ್ದಿಷ್ಟ ಪರಿಹಾರಗಳನ್ನು ಮಾಡುವುದು ಅತ್ಯಂತ ಲಾಭದಾಯಕ ಎಂದು ತಿಳಿಯಲಾಗಿದೆ. ಈ ಪರಿಹಾರಗಳನ್ನು ಅನುಸರಿಸಿದರೆ ಜೀವನದಲ್ಲಿ ಹೊಸ ಬೆಳಕು ಕಾಣಬಹುದು, ನಿಮ್ಮ ಶುಭ ಫಲಗಳು ಹೆಚ್ಚಾಗುತ್ತವೆ ಮತ್ತು ನಿಮ್ಮ ಮಕ್ಕಳ ಮೇಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನದಲ್ಲಿ ಗ್ರಹಣ ಸಂಭವಿಸಿದರೆ ಮಕ್ಕಳ ಆರೋಗ್ಯ ಮತ್ತು ಭವಿಷ್ಯದ ಮೇಲೆ ದುಷ್ಪ್ರಭಾವ ಬೀರುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಇದನ್ನು ತೊಡಗಿಸುವ ಪರಿಹಾರಗಳು ಕುಟುಂಬದ ಶ್ರೇಯಸ್ಸಿಗೆ ಸಹಕಾರಿಯಾಗುತ್ತವೆ. ಈ ಬಾರಿ ಅಮಾವಾಸ್ಯೆ ಶಕ್ತಿಶಾಲಿಯಾಗಿ ಗುರುತಿಸಲಾಗಿರುವುದರಿಂದ ನಿರ್ದಿಷ್ಟ ವಿಧಿಗಳ ಪ್ರಕಾರ ಪರಿಹಾರಗಳನ್ನು ಮಾಡಿದರೆ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಹೀಗಾಗಿ ಈ ಅವಕಾಶವನ್ನು ಉಪಯೋಗಿಸಿಕೊಂಡು ನಿಮ್ಮ ಕುಟುಂಬದ ಭದ್ರತೆಗಾಗಿ ಈ ಪರಿಹಾರಗಳನ್ನು ಮಾಡುವುದು ಶ್ರೇಯಸ್ಕರ. ಮಕ್ಕಳನ್ನು ರಕ್ಷಿಸಲು ಮತ್ತು ಅವರ ಶುಭ ಭವಿಷ್ಯಕ್ಕಾಗಿ ಇದು ಒಂದು ಪ್ರಾಮುಖ್ಯತೆಯ ನಿರ್ಧಾರವಾಗಿದೆ. ಮಗನು ಕುಟುಂಬದ ಗೌರವವನ್ನು ಎತ್ತಿ ಹಿಡಿಯುವವನು ಎಂಬ ನಂಬಿಕೆಯಿರುವ ಕಾರಣ ಪುತ್ರರ ಮೇಲಿನ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕಲು ಈ ಪರಿಹಾರವು ಪರಿಣಾಮಕಾರಿ ಎಂಬುದಾಗಿ ಹೇಳಲಾಗಿದೆ. ವಿಶೇಷವಾಗಿ ಮಕ್ಕಳು ಕಣ್ಣಿನ ತೊಂದರೆಗಳಿಂದ ಬಳಲುತ್ತಿದ್ದರೆ ಈ ವಿಧಾನವನ್ನು ಅನುಸರಿಸುವುದರಿಂದ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಈ ಪರಿಹಾರವನ್ನು ಹೇಗೆ ಮಾಡಬೇಕು, ಅದು ಯಾವ ರೀತಿಯ ಅನುಕೂಲಗಳನ್ನು ತರುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ವಿವರಿಸುತ್ತೇವೆ. 2025 ರ ಮಾರ್ಚ್ 29ರಂದು ಫಾಲ್ಗುಣ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಸಂಭವಿಸಲಿದೆ. ಇದು ಈ ವರ್ಷದ ಪ್ರಥಮ ಸೂರ್ಯಗ್ರಹಣವಾಗಿದ್ದು, ಸಂಜೆ 6:20ಕ್ಕೆ ಪ್ರಾರಂಭವಾಗಿ 9:50 ನಡೆಯಲಿದೆ. ಆದರೆ ಈ ಗ್ರಹಣವು ರಾತ್ರಿ ವೇಳೆ ನಡೆಯುವ ಕಾರಣ ಭಾರತದಲ್ಲಿ ಇದನ್ನು ನೇರವಾಗಿ ನೋಡಲು ಸಾಧ್ಯವಿಲ್ಲ. ಹೀಗಾಗಿ ಈ ಗ್ರಹಣಕ್ಕೆ ಸಂಬಂಧಿಸಿದ ಯಾವುದೇ ವಿಶೇಷ ನಿಯಮಗಳನ್ನು ಪಾಲಿಸುವ ಅಗತ್ಯವಿಲ್ಲ. ಗ್ರಹಣದ ಪರಿಣಾಮವು ಖಚಿತವಾಗಿದ್ದು, ಅದರ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಯಾವುದೇ ವಿಶೇಷ ಸ್ನಾನ ಮಾಡುವ ಅಗತ್ಯವಿಲ್ಲ. ಮಕ್ಕಳ ಅಭಿವೃದ್ಧಿಗೆ ಮತ್ತು ಅವರ ಭವಿಷ್ಯದ ಸುಖ ಶಾಂತಿಯಿಗಾಗಿ ಈ ನಿರ್ದಿಷ್ಟ ಪರಿಹಾರವನ್ನು ಪಾಲಿಸುವುದು ಶ್ರೇಯಸ್ಕರ. ಮಕ್ಕಳಿಗೆ ತೊಂದರೆ ಆಗಬಾರದು, ಅವರ ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿ ಉತ್ತಮವಾಗಿರಬೇಕು ಎಂದು ನೀವು ಬಯಸಿದರೆ ಈ ಪರಿಹಾರವು ನಿಮಗೆ ಸಹಾಯ ಮಾಡುತ್ತದೆ. ಬಹುತೇಕ ಜನರು ತಮ್ಮ ಮಕ್ಕಳಿಗೆ ದೃಷ್ಟಿ ದೋಷವಿದೆ ಎಂದು ಆತಂಕಗೊಳ್ಳುತ್ತಾರೆ. ಅಂತಹವರು ಈ ಪರಿಹಾರವನ್ನು ಮಾಡಿದರೆ ಅದರಿಂದ ಉತ್ತಮ ಫಲಿತಾಂಶ ಪಡೆಯಬಹುದು. ಅಲ್ಲದೆ ಗ್ರಹಣದ ಯಾವುದೇ ನಕಾರಾತ್ಮಕ ಪರಿಣಾಮಗಳು ಅವರ ಮೇಲೆ ಬೀಳುವುದಿಲ್ಲ.
ಶಾಸ್ತ್ರಗಳ ಪ್ರಕಾರ ಈ ಗ್ರಹಣವು ವಿಶೇಷವಾಗಿ ಗಂಡು ಮಕ್ಕಳನ್ನು ಹೊಂದಿರುವವರ ಜೀವನದ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ. ಹೀಗಾಗಿ ನಾವು ತಿಳಿಸುತ್ತಿರುವ ಈ ಉಪಾಯವನ್ನು ಗಂಡು ಮಕ್ಕಳನ್ನು ಹೊಂದಿರುವವರು ಅನುಸರಿಸಿದರೆ ಅದರಿಂದ ಅವರ ಜೀವನದಲ್ಲಿ ಅದ್ಭುತ ಬದಲಾವಣೆ ಸಂಭವಿಸಬಹುದು. ಈ ಪರಿಹಾರದಿಂದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ, ಕಷ್ಟಗಳು ದೂರಾಗುತ್ತವೆ ಮತ್ತು ಮಕ್ಕಳ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ಗ್ರಹಣ ಸಮಯದಲ್ಲಿ ವಿಷಕಾರಿ ಕಿರಣಗಳು ಭೂಮಿಯ ಮೇಲೆ ಹರಡುತ್ತವೆ ಎಂಬ ನಂಬಿಕೆಯಿದೆ ಮತ್ತು ಈ ಪರಿಹಾರವು ಆ ಕಿರಣಗಳ ದುಷ್ಪ್ರಭಾವದಿಂದ ನಿಮ್ಮ ಮಕ್ಕಳನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಅಮಾವಾಸ್ಯೆಯೊಂದಿಗೆ ಗ್ರಹಣ ಸಂಭವಿಸಿದಾಗ ಅದನ್ನು ಅತ್ಯಂತ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ನಿರ್ದಿಷ್ಟ ದಿನದಲ್ಲಿ ಸರಿಯಾದ ಪರಿಹಾರಗಳನ್ನು ಪಾಲಿಸುವುದು ಅತ್ಯಂತ ಮಹತ್ವದ್ದಾಗಿದೆ. ಈ ಗ್ರಹಣವು ಶನಿವಾರದ ಅಮಾವಾಸ್ಯೆಯ ದಿನ ಸಂಭವಿಸುವುದರಿಂದ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಇದರಿಂದ ಉಂಟಾಗುವ ದುಷ್ಪರಿಣಾಮಗಳನ್ನು ತಪ್ಪಿಸಲು ನಿರ್ದಿಷ್ಟ ಪರಿಹಾರಗಳನ್ನು ಮಾಡುವುದು ಅನಿವಾರ್ಯ. ಈ ಪರಿಹಾರವನ್ನು ಗ್ರಹಣ ಮುಗಿದ ನಂತರ ಅನುಸರಿಸುವ ಮೂಲಕ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬಹುದು. ಇದರಿಂದ ಅವರ ಮೇಲಿನ ಕೆಟ್ಟ ದೃಷ್ಟಿ ಮತ್ತು ನಕಾರಾತ್ಮಕ ಶಕ್ತಿಗಳು ಸಂಪೂರ್ಣವಾಗಿ ದೂರವಾಗುತ್ತವೆ. ಬಹಳಷ್ಟು ಪೋಷಕರು ತಮ್ಮ ಮಕ್ಕಳ ಕುರಿತಾಗಿ ಆತಂಕಯಿಸುತ್ತಾರೆ. ಅವರು ತಿನ್ನುವುದಿಲ್ಲ, ಸದಾ ಕಿರಿಕಿರಿ ತೋರಿಸುತ್ತಾರೆ, ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ ಅಥವಾ ಅವರ ನಡೆನಡವು ಬದಲಾಗುತ್ತದೆ. ಕೆಲವೊಮ್ಮೆ ಪೋಷಕರು ಮಕ್ಕಳಿಂದ ಬೇಸರಗೊಂಡು ಏನು ಮಾಡಬೇಕೆಂದು ಅರಿಯದ ಸ್ಥಿತಿಗೆ ತಲುಪುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಈ ಪರಿಹಾರವನ್ನು ಪಾಲಿಸುವುದು ಬಹಳ ಉಪಯುಕ್ತ. ಈ ಪರಿಹಾರವನ್ನು ಬಾಲಕರಿಂದ ಪ್ರಾಯೋಚಿತವಾಗಿ ದೊಡ್ಡವರಿಗೂ ಮಾಡಬಹುದು. ಅಂದರೆ 6 ವರ್ಷದಿಂದ 30 ವರ್ಷ ವಯಸ್ಸಿನ ಗಂಡು ಮಕ್ಕಳಿಗೆ ಇದು ಪರಿಣಾಮಕಾರಿ ಎಂದು ಶಾಸ್ತ್ರಗಳು ತಿಳಿಸುತ್ತವೆ. ಪ್ರತಿಯೊಬ್ಬ ತಾಯಿಯು ತಮ್ಮ ಪುತ್ರರ ಭದ್ರತೆಗಾಗಿ ಈ ಉಪಾಯವನ್ನು ಮಾಡಬೇಕು. ಮಕ್ಕಳು ಸರಿಯಾಗಿ ಬೆಳೆಯಬೇಕು, ಅವರ ಮೇಲೆ ಯಾವುದೇ ದೃಷ್ಟಿ ಅಥವಾ ಕೇಡಾದ ಪರಿಣಾಮ ಬೀಳಬಾರದು ಮತ್ತು ಅವರಿಗೆ ಸರಿಯಾದ ದಿಕ್ಕನ್ನು ತೋರುವುದಾಗಿ ಈ ಪರಿಹಾರದಿಂದ ಸಾಧ್ಯ. ಅಮಾವಾಸ್ಯೆಯ ದಿನ ರಾತ್ರಿ 10 ಗಂಟೆಯ ನಂತರ ಈ ಪರಿಹಾರವನ್ನು ಮಾಡಬಹುದು. ಇದರಿಂದ ಮಕ್ಕಳ ಜೀವನದಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ ಮತ್ತು ಅವರ ಭವಿಷ್ಯ ಉತ್ತಮ ಫಲಿತಾಂಶಗಳೊಂದಿಗೆ ರೂಪುಗೊಳ್ಳುತ್ತದೆ. ದಿಕ್ಕು ದೋಷಗಳ ಜೊತೆಗೆ ಕೆಲವು ಅಜ್ಞಾತ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಕೆಲವರು ಮಕ್ಕಳ ವರ್ತನೆ ಕುರಿತು ಚಿಂತಿಸುತ್ತಾರೆ. ಅವರು ಕೋಪಗೊಂಡಿರುತ್ತಾರೆ, ಕುತಂತ್ರ ಮಾಡುತ್ತಾರೆ ಅಥವಾ ಅವರ ಬೆಳವಣಿಗೆ ಸರಿಯಾಗಿಲ್ಲವೆಂದು ಪೋಷಕರು ಕಾಳಜಿ ತೋರುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಈ ಪರಿಹಾರವು ಮಕ್ಕಳ ನಡವಳಿಕೆಯನ್ನು ಸರಿಪಡಿಸಲು ಸಹಾಯಕವಾಗಬಹುದು. ಆದ್ದರಿಂದ ಈ ಅಮಾವಾಸ್ಯೆಯಂದು ಶಕ್ತಿಯುತ ಪರಿಹಾರವನ್ನು ಪಾಲಿಸುವ ಮೂಲಕ ಮಕ್ಕಳ ಭವಿಷ್ಯವನ್ನು ರಕ್ಷಿಸಬಹುದು ಎಂದು ಹೇಳಬಹುದು. ಈ ಪರಿಹಾರವನ್ನು ಪಾಲಿಸಿದರೆ ಕೆಲವು ಮಕ್ಕಳಿಗೆ ಅಮಾವಾಸ್ಯೆಯ ಪ್ರಭಾವವು ಅತೀವ ಶಕ್ತಿಶಾಲಿಯಾಗಿ ಮತ್ತು ಮಂಗಳಕರವಾಗಿ ಕಾರ್ಯನಿರ್ವಹಿಸುತ್ತದೆ. ಇಂದಿನ ತಿಥಿ, ವಾರ ಮತ್ತು ನಕ್ಷತ್ರದ ಸಂಯೋಗವು ಅತ್ಯಂತ ವಿಶೇಷವಾಗಿದ್ದು, ಇಂತಹ ದಿನ ಹಲವಾರು ವರ್ಷಗಳಿಗೊಮ್ಮೆ ಮಾತ್ರ ಬರುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡರೆ ಉತ್ತಮ ಫಲಿತಾಂಶಗಳು ಖಂಡಿತವಾಗಿಯೂ ಸಿಗುತ್ತವೆ. ಅಮಾವಾಸ್ಯೆಯು ಕೆಟ್ಟದ್ದನ್ನು ದೂರ ಮಾಡಿ ಹೊಸ ಶಕ್ತಿ ಮತ್ತು ಶುಭವನ್ನು ತರಲು ಸಹಾಯಕವಾಗುತ್ತದೆ.
ಇದರಿಂದ ವಿವಿಧ ತೊಂದರೆಗಳು ನಿವಾರಣೆಯಾಗುತ್ತವೆ ಹಾಗೂ ಜೀವನದಲ್ಲಿ ಎಲ್ಲಾ ರೀತಿಯ ಸುಧಾರಣೆ ಸಾಧ್ಯವಾಗುತ್ತದೆ. ಹೀಗಾಗಿ ಈ ಪರಿಹಾರವನ್ನು ಅನುಸರಿಸುವುದರಿಂದ ನಿಮಗೆ ಖಂಡಿತವಾಗಿಯೂ ಲಾಭವಾಗುತ್ತದೆ. ಈ ಪರಿಹಾರವನ್ನು ಸರಿಯಾದ ರೀತಿಯಲ್ಲಿ ಮಾಡುವುದು ಹೇಗೆ? ನಾವು ದಿನನಿತ್ಯ ಅನ್ನವನ್ನು ಬೇಯಿಸುತ್ತೇವೆ. ಹಾಗೆಯೇ ಈ ದಿನವೂ ಅನ್ನವನ್ನು ಪೂರ್ಣ ಪಾತ್ರೆಯಲ್ಲಿ ಬೇಯಿಸಬೇಕು. ಬೇಯಿಸಿದ ಅನ್ನದಿಂದ 3 ಮುದ್ದೆ ತಯಾರಿಸಿ ಅದನ್ನು ಪರಿಹಾರದ ಭಾಗವಾಗಿ ಬಳಸಬೇಕು. ಈ ರೀತಿಯ ಪರಿಹಾರವನ್ನು ಸಂಜೆ ಅನ್ನವನ್ನು ಬೇಯಿಸಿದ ನಂತರವೂ ಮಾಡಬಹುದು. ಇದಕ್ಕೆ ಮೊಟ್ಟೆಯ ಸಹಾಯವೂ ಅಗತ್ಯವಿದೆ. ಮೊಟ್ಟೆಯ ಮಹತ್ವವನ್ನು ಹೆಚ್ಚಾಗಿ ವಿವರಿಸುವ ಅಗತ್ಯವಿಲ್ಲ. ಆದರೆ ಅದು ದೃಷ್ಟಿ ಮತ್ತು ಕೆಟ್ಟ ಶಕ್ತಿಗಳನ್ನು ದೂರ ಮಾಡಲು ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಮೊಟ್ಟೆಯಿಂದ ಮಾಡಬಹುದಾದ ಪರಿಹಾರಗಳು ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಆದ್ದರಿಂದ ಈ ವಿಧಾನವನ್ನು ಅನುಸರಿಸುವ ಮೂಲಕ ನಿಮ್ಗೆ ಮತ್ತು ನಿಮ್ಮ ಮಕ್ಕಳಿಗೆ ಶುಭಫಲಗಳು ದೊರೆಯಬಹುದು. ಮಕ್ಕಳಿಗೆ ಸಣ್ಣಪುಟ್ಟ ಆರೋಗ್ಯ ಸಮಸ್ಯೆಗಳು ಆಗುವುದು ಸಹಜ. ಅಂತಹ ಸಮಸ್ಯೆಗಳಿಗೆ ಸರಳ ಮತ್ತು ಪರಿಣಾಮಕಾರಿ ಪರಿಹಾರಗಳನ್ನು ಅನುಸರಿಸಿದರೆ ಉತ್ತಮ ಫಲಿತಾಂಶ ಲಭಿಸಬಹುದು. ಈ ಸಂದರ್ಭದಲ್ಲಿ ಮೊಟ್ಟೆಯ ಉಪಯೋಗದಿಂದ ಸೂಕ್ತ ಪರಿಹಾರ ಸಿಗುತ್ತದೆ. ಈ ಪರಿಹಾರವನ್ನು ಮಾಡಲು ಮೊದಲು ತುಂಬಿದ ಅನ್ನವನ್ನು ತೆಗೆದುಕೊಂಡು 3 ಉಂಡೆಗಳನ್ನು ಮಾಡಬೇಕು. ಈ 3 ಉಂಡೆಗಳ ಪೈಕಿ ಮೊದಲನೆಯದಕ್ಕೆ ಕೇಸರಿ ಬಣ್ಣ ಸೇರಿಸಿ, ಎರಡನೆಯದು ಅರಿಶಿನದಿಂದ ಹಳದಿ ಬಣ್ಣದಲ್ಲಿರಬೇಕು ಮತ್ತು ಮೂರನೆಯದು ಸ್ವಚ್ಛ ಬಿಳಿಯಾಗಿ ಇರಬೇಕು. ನಂತರ ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಒಂದು ವೃತ್ತವನ್ನು ರಚಿಸಿ. ಮೊಟ್ಟೆಯ ಮೇಲೆ ಗುಮ್ಮನಂತೆ ಕಣ್ಣುಗಳನ್ನು ಚಿತ್ರೀಕರಿಸಿ, ಏಕೆಂದರೆ ಇದರಿಂದ ಮಕ್ಕಳಿಗೆ ಶಕ್ತಿಯುತ ರಕ್ಷಣೆಯ ಲಾಭ ಸಿಗುತ್ತದೆ. ಈ ವಿಧಾನವು ಕಣ್ಣಿನ ತೊಂದರೆಗಳು, ದೋಷಗಳು ಮತ್ತು ಆರೋಗ್ಯ ಸಮಸ್ಯೆಗಳಿಂದ ಮಕ್ಕಳನ್ನು ಮುಕ್ತಗೊಳಿಸಲು ಸಹಾಯ ಮಾಡುತ್ತದೆ. ಈ 3 ಉಂಡೆಗಳನ್ನು ಒಂದು ತಟ್ಟೆಯಲ್ಲಿ ಕಟ್ಟಿ ಅವುಗಳ ಮಧ್ಯದಲ್ಲಿ ಮೊಟ್ಟೆಯನ್ನು ಇರಿಸಬೇಕು. ನಂತರ ಮಗುವನ್ನು ಕುಳಿತುಕೊಳ್ಳಿಸಿ ಅವನ ಸುತ್ತ 7 ಬಾರಿ ಪ್ರದಕ್ಷಿಣಾ ಮತ್ತು 7 ಬಾರಿ ಅಪ್ರದಕ್ಷಿಣಾ ಮಾಡಬೇಕು. ಇದರಿಂದ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಮಕ್ಕಳ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಕಾಣಬಹುದು. ಗಂಡು ಮಕ್ಕಳ ಸಂಖ್ಯೆಯಷ್ಟು ಇದ್ದರೂ ಈ ಪರಿಹಾರಕ್ಕಾಗಿ ಒಂದೇ ಒಂದು ತಟ್ಟೆಯನ್ನು ಬಳಸಬೇಕು. ಈ ತಟ್ಟೆಯಲ್ಲಿ ಅನ್ನದ ಮತ್ತು ಮೊಟ್ಟೆಯ ಉಂಡೆಗಳನ್ನು ಇರಿಸಿ ಅವುಗಳನ್ನು ಕವರ್ನಲ್ಲಿ ಹಾಕಬೇಕು. ಮೊಟ್ಟೆಯನ್ನು ಯಾರೂ ಓಡಾಡದ ಸ್ಥಳದಲ್ಲಿ ಒಡೆಯಬೇಕು ಮತ್ತು ಅನ್ನವನ್ನು ಬೀಳಿಸಬೇಕು. ಈ ವಿಧಾನವನ್ನು ಮಾಡುವಾಗ ಅದನ್ನು 4 ರಸ್ತೆ ಸಂಧಿ ಅಥವಾ 3 ರಸ್ತೆಗಳ ಸಂಗಮದಲ್ಲಿರುವ ರಸ್ತೆ ಬದಿಯಲ್ಲಿ ಬಿಡಬೇಕು. ಇದನ್ನು ಇಳಿಸಿದ ಬಳಿಕ ಹಿಂತಿರುಗಿ ನೋಡದೆ ಮನೆಗೆ ಮರಳಬೇಕು. ಇದರಿಂದ ಪರಿಹಾರದ ಶಕ್ತಿಯು ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತದೆ. ಮನೆಗೆ ಮರಳಿದ ನಂತರ ಮಕ್ಕಳ ಕೈ ಮತ್ತು ಕಾಲುಗಳನ್ನು ಚೆನ್ನಾಗಿ ತೊಳೆದು ಬಟ್ಟೆ ಬದಲಿಸಬೇಕು. ಇದನ್ನು ಮಾಡುವವ ವ್ಯಕ್ತಿಯೂ ಕೂಡ ತಮ್ಮ ಕೈ, ಕಾಲು ಮತ್ತು ಮುಖವನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಮನೆಯೊಳಗೆ ಪ್ರವೇಶಿಸಬೇಕು. ಈ ಪರಿಹಾರವನ್ನು ಅನುಸರಿಸಿದ ಬಳಿಕ ಮಕ್ಕಳ ವರ್ತನೆ, ಆರೋಗ್ಯ ಮತ್ತು ಬೆಳವಣಿಗೆಯಲ್ಲಿ ಸಾಕಷ್ಟು ಬದಲಾವಣೆ ಆಗಿರುವುದನ್ನು ಗಮನಿಸಬಹುದು. ಅವರು ಮೊದಲಿರುವಂತೆ ಅಲ್ಲ, ಹೆಚ್ಚಿನ ಚೈತನ್ಯ ಮತ್ತು ಕ್ರಿಯಾಶೀಲತೆಯನ್ನು ಹೊಂದಿರುತ್ತಾರೆ. ಹೀಗಾಗಿ ಗಂಡು ಮಕ್ಕಳನ್ನು ಹೊಂದಿರುವ ಪ್ರತಿಯೊಬ್ಬರೂ ಈ ಸರಳ ಮತ್ತು ಪರಿಣಾಮಕಾರಿ ಪರಿಹಾರವನ್ನು ಅನುಸರಿಸಬಹುದು. ಇದಕ್ಕೆ ಹೆಚ್ಚಿನ ಪ್ರಯತ್ನ ಅಥವಾ ಕಷ್ಟಪಡುವ ಅಗತ್ಯವಿಲ್ಲ. ಇದು ಸುಲಭವಾಗಿ ಅನುಸರಿಸಬಹುದಾದ ಉಪಾಯವಾಗಿದೆ.
ಈ ಪರಿಹಾರಕ್ಕಾಗಿ 3 ಅಕ್ಕಿ ಮತ್ತು 1 ಕೋಳಿ ಮೊಟ್ಟೆಯನ್ನು ಬಳಸಲಾಗುತ್ತದೆ. ಇದರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ನಮ್ಮ ಪೂರ್ವಜರು ಈ ವಿಧಾನವನ್ನು ಅನುಸರಿಸಿದ್ದರಿಂದ ಇದನ್ನು ಯಾರು ಬೇಕಾದರೂ ಮಾಡಬಹುದು. ಇದು ನಿರ್ದಿಷ್ಟ ವ್ಯಕ್ತಿಗಳಿಗೆ ಮಾತ್ರ ಸೀಮಿತವಲ್ಲ. ಆದರೆ ದೃಷ್ಟಿ ತೆಗೆದುಕೊಳ್ಳುವ ಕಾರ್ಯವನ್ನು ಮನೆಯ ಹಿರಿಯರ ಜೊತೆ ಮಾತ್ರ ಮಾಡಬೇಕು. ಮಕ್ಕಳು ಸ್ವಲ್ಪ ಕಣ್ಣಿನ ತೊಂದರೆಯಿಂದ ಬಳಲುತ್ತಿದ್ದರೆ ಅಥವಾ ಆರೋಗ್ಯ ಸಮಸ್ಯೆಗಳಾಗಿದ್ದರೆ ಈ ಪರಿಹಾರವು ನಿಧಾನವಾಗಿ ಲಾಭ ತರುತ್ತದೆ. ತಕ್ಷಣದ ಫಲಿತಾಂಶ ಸಿಗದಿದ್ದರೂ ಒಂದು ರಾತ್ರಿಯ ನಿದ್ರೆಯ ನಂತರ ಸ್ಪಷ್ಟವಾದ ಬದಲಾವಣೆಗಳನ್ನು ಕಾಣಬಹುದು. ಅನವಶ್ಯಕ ಅಳಿವು ಕಡಿಮೆಯಾಗುತ್ತದೆ, ಮಕ್ಕಳ ಒತ್ತಡ ತಗ್ಗುತ್ತದೆ ಮತ್ತು ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಈ ಪರಿಹಾರವನ್ನು ಹೆಣ್ಣುಮಕ್ಕಳಿಗೂ ಮಾಡಬಹುದಾಗಿದೆ. ಇದರಿಂದ ಯಾವುದೇ ಹಾನಿಯಿಲ್ಲ, ಆದರೆ ಕುಟುಂಬದ ಸಮಗ್ರ ಸುಖಶಾಂತಿಗಾಗಿ ಇದು ಸಹಾಯಕವಾಗಬಹುದು. ಜೀವನದ ಕಷ್ಟಗಳು, ನೋವುಗಳು ಮತ್ತು ದುಃಖಗಳನ್ನು ನಿವಾರಿಸಿ ಮಕ್ಕಳ ಭವಿಷ್ಯವನ್ನು ಉತ್ತಮಗೊಳಿಸಲು ನಾವು ವಿವಿಧ ಪರಿಹಾರಗಳನ್ನು ಮಾಡುತ್ತೇವೆ. ಈ ಮೂಲಕ ತಿಥಿ, ವಾರ ಮತ್ತು ನಕ್ಷತ್ರಗಳ ಸೂಕ್ತ ಸಂಯೋಜನೆಗೆ ಅನುಗುಣವಾಗಿ ಫಲಿತಾಂಶಗಳನ್ನು ಪಡೆಯಬಹುದು. ಈ ಮಾಹಿತಿ ಉಪಯುಕ್ತವಾಯಿತು ಎಂಬುದಾಗಿ ತೋರಿಸಲು ಈ ವಿಡಿಯೋಗೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ಅಪ್ಡೇಟ್ಗಳನ್ನು ಪಡೆಯಲು ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.